ಹಾಗೆ ಚಿಪ್ಪಗೇರಿ ಗ್ರಾಮ ಪಂಚಾಯತ್ ಹಾಲಿ ಮೆಂಬರ್ ಆಗಿರುವಂತ ಮಸ್ತಪ್ಪ ಮಡಿವಾಳಿಯವರು ಈ ಪಂದ್ಯಾವಳಿಗೆ ಐದು ಸಾವಿರ ನಗದನ್ನು ನೀಡಿರ್ತಾರೆ.
ಥರ್ಡ್ ರೈಡ್.
ಅವರಿಗೂ ಕೂಡ ನಾವೆಲ್ಲರ ಪರವಾಗಿ, ಕದಳಿ ನಂದಿಕೇಶ್ವರ ಗೆಳೆಯರ ಬಳಗದ ಪರವಾಗಿ ಧನ್ಯವಾದಗಳನ್ನು ತಿಳಿಸಿಕೊಳ್ತಾ ಇದ್ದೇವೆ.
ಒಂದು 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 ಸಮ. ಒಂದು
ಅವರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇವೆಲ್ಲರ ಜೋರಾದ ಚಪ್ಪಾಳಿಯೊಂದಿಗೆ ಸದಾ ಕೊಡುಗೈ ದಾನಿಯಾಗಿರಲಿ ನಿಮ್ಮ ಮನಸ್ಸು ಅಂತ ಹೇಳ್ತಾ ಧನ್ಯವಾದಗಳು ಸರ್.
ಒಂದು ಒಂದು
ಒಂದು ಒಂದು ಒಂದಕ್ಕೆ ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ ಎರಡು ಒಂದು ಒಂದು ಎರಡು ಬಾಳೆಲೆ ಹರಡು.
ಒಂದು
ಭಾರಿ ಚಾಲಕ್ ಬರ್ಲಿ ಹೊಂಟೆ ಮಸನ.
ಈಗ ಅನ್ನ ಯಾರು ಹಾಕುದಿಲ್ಲಲ್ಲ,
ವಸಂತ.
ಸಿಗಬೇಕಿದ್ರೆ ಪುಕ್ಸೋಟೆ ಚಾ ಹೇಳ್ತಾರೆ, ಅನ್ನ ಹಾಕೋದಿಲ್ಲ. ತಂಡದ ಅಂಕಗಳು
ಒಂದು ಎರಡು.
ಒಂದು ಎರಡು.
ಬೃಂದ ಎರಡು.
ಕಾಲ್ ಮೇಲೆ ಹಾಕ.
ಎರಡು ಪಾಯಿಂಟ್ ಒಂದು ಬೋನಸ್.
ಬೃಂದ ಐದು. ಬೃಂದ ವಾರಿಯರ್ಸ್ ಐದು.
ಬೃಂದಾ ವಾರಿಯರ್ಸ್ ಐದು,
ಯಜ್ಞ ಒಂದು.
ಯಜ್ಞ ಬಾಯ್ಸ್ ಮರಳಿ ಒಂದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಯಜ್ಞ ಎರಡು.
ಚಂದ ಚಂದ ಎಂತ ಚಂದ ಅಲ್ಲ. ರೈಟ್ ಅಲ್ಲಿ ಮಹೇಶ ಭಟ್ಕಳ
ಬ್ಲಡ್ ತಕ್ಕ, ಬ್ಲಡ್ ತಕ್ಕ.
ಅನುಭವಿ ಆಟಗಾರ, ಈಗಾಗಲೇ ಅನುಭವಿ ಪ್ರತಿಭೆ, ಭಟ್ಕಳದ ಪ್ರತಿಭೆ. ಸುಸ್ಥಾನಕ್ಕೆ ಮತ್ತೆ ಮತ್ತೆ ತಿಳಿಸ್ತಾ ಇದ್ದೇವೆ, ಯೂಟ್ಯೂಬ್ ಅನ್ನು ಬಿಟ್ಟು ನಾಳೆ ಮ್ಯಾಚ್ ನೋಡ್ಬೇಕು ಅಂತ ಹೇಳಿದ್ರೆ ಆದಷ್ಟು ಬೇಗ ವಿಡಿಯೋ ಮಾಡಿಕೊಳ್ಳಿ. ಈ ಬಾರಿ ಮತ್ತ ರೈಟ್ ಅಲ್ಲಿ
ನೀವು ಲಾಕ್ ಆಗ್ಬಿಡ್ದು. ಸುಮ್ಮನಿರ.
ರೈಟ್ ಅಲ್ಲಿ ಈ ಬಾರಿ ಬೃಂದಾ ವಾರಿಯರ್ಸ್ ತಂಡದ ಆಟಗಾರ ಕಾದು ನೋಡಬೇಕಾಗಿದೆ. ವಾಪಸ್ ಸ್ಥಾನಕ್ಕೆ ರೈಟ್ ಅಲ್ಲಿ ಚಂದು ಕಬ್ಬ ಸಂಖ್ಯೆ ಡಬಲ್ ನೈನ್. ಒಂದು ಕಡೆ ಬೋನಸ್ ಆನ್ ಆಗಿದೆ. ಹಾಗೆ ಆಟಗಾರರ ನಿಮ್ಮ ಕುತ್ತಿಗೆಯಲ್ಲಿ ಚಿನ್ನದ ಸರ, ಬೆಳ್ಳಿಯ ಸರ, ಕೈಯಲ್ಲಿ ಉಂಗುರ, ಕಿವಿಯಲ್ಲಿ ಕಿವಿ ಓಲೆ ದಯವಿಟ್ಟು ತೆಗೆದಿಡಬೇಕು. Third raid do or die.
ಮೂರು ಐದು.
ಗೋಲ್ಡ್ ಇದ್ರೆ ನಂಗೆ ಕೊಡ್ರಿ ಅಂತ.
ಹಾ.
ಮೂರು ಐದು.
ಬೀಗ್ರವ್ ಸಿಗ್ದ ಕಲ್ಕತ್ತ
ಫೈವ್.
ಇಲ್ಲದೆ ಮಾಡಲ್ಲ.
ಸಿಗ್ದ ಬೆಳ್ಳಿ ಉಂಗುರ ಇತ್ತಲ್ಲ.
ಹಾ. ಹೌದು, ಸಿಗದೆ.
ಸಿಗ್ದ.
ಗುಂಡ ಗುಂಡ.
ಗುಂಡ ಅವಂದೇ ಅದು.
ಮೂರು ಐದು.
ಮೂರು ಐದರಲ್ಲಿ ಅಂಕ ತರಲೇಬೇಕಾದಂತಹ ಪರಿಸ್ಥಿತಿಯಲ್ಲಿ ಉತ್ತಮವಾದ ಟ್ಯಾಕಲ್. ಈ ಮೂಲಕ ತಂಡದ ಅಂಕಗಳು
ನಾಲ್ಕು ಐದು.
ನಾಲ್ಕು ಐದು. ದಯಮಾಡಿ ಕುತ್ತಿಗೆಯಲ್ಲಿರುವಂತಹ ಸರವನ್ನು ತೆಗೆದಿಡಬೇಕು, ಯಾಕೆಂದ್ರೆ ಜೋಕ್ ಮಾಡ್ತಾ ಇಲ್ಲ. ಕುತ್ತಿಗೆಯಲ್ಲಿರುವಂತಹ ಸರದಿಂದ ಕುತ್ತಿಗೆ ಕಟ್ಟಾಗುವ ಸಾಧ್ಯತೆ ಇರ್ತದೆ.
ಐದು ಐದು.
ಐದು ಐದು. ಆಟಗಾರರ ನಿಮ್ಮ ಕೈಯಲ್ಲಿರುವಂತಹ ಉಂಗುರದಿಂದ ಇನ್ನೊಬ್ಬರಿಗೆ, ಇನ್ನೊಬ್ಬರ ಕಣ್ಣಿಗೆ, ಕಿವಿಗೆ, ಮುಖಕ್ಕೆ ತಾಗ್ತದೆ. ದಯಮಾಡಿ ನಿಮ್ಮ ಗಮನಕ್ಕೆ. ಸುಲಭವಾದ ಟ್ಯಾಕಲ್ ಕೂಡ. ರೈಡರ್ ಔಟ್ ಎಂದು ಘೋಷಣೆ.
ಆರು ಐದು.
ಆರು ಐದು, ಐದು ಆರು. ಮತ್ತೆ ಮತ್ತೆ ಊಟಕ್ಕೆ ನಾಳೆ ಬೇಳೆ ಸಾರು.
ಯಜ್ಞ ಆರು.
ಐದು ಆರರಲ್ಲಿ ಯಜ್ಞ ಬಾಯ್ಸ್ ಬರಲಿ ಆರು, ಏಳು
ಐದು.
ಐದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಏಳು ಯಜ್ಞ ಬೃಂದ ಐದು.
ಅಲ್ಲ, ಅವ್ರು ಹೇಳಿದ್ರ?
ಬೇಡ ಬೇಡ, ಹೇಳಿ ಯಾರ್ದು ಹೇಳುದು?
ಅಲ್ಲ, ಹೇಳಿದ್ರ ಅವ್ರು. ಅಲ್ಲ, ನಾ ಹೇಳ್ದೆ.
ಹೆಸರಷ್ಟೇ ಸಾಕು.
ಖಾಲಿ ಪಂಚಾಯತ್.
ಬೇಡ ಬೇಡ.
ಅಲ್ಲ, ಹೇಳಿದ್ರ ಅವ್ರು. ನಾ ನಂಗೆ ಗೊತ್ತಿಲ್ಲ, ನಾ ಹೇಳಿದ್ದೆ.
ನೀತಿ.
ಸುತ್ತವಾದ ಟ್ಯಾಕಲ್. ನೀ ಬಿಡೆ ನಾಲ್ಕೊಡೆ. ಒಂದು ಕಡೆಗೆ ಒಂದಷ್ಟು ತ್ರೀ ಪಾಯಿಂಟ್, ಇನ್ನೊಂದು ಕಡೆಗೆ ಬೋನಸ್.
ಹತ್ತು ಆರು.
ಆಹಾ, ಹತ್ತು ಆರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಹತ್ತು ಆರು.
ಈ ಪಂದ್ಯದ ತೀರ್ಪುಗಾರರಾಗಿ ಒಂದು ಕಡೆ ಇಲ್ಲಿಯ ತನಕ ವೀಕ್ಷಕ ವಿವರಣೆ ಮಾಡಿರುವಂತಹ ನಮ್ಮ ಹೆಮ್ಮೆಯ ಮಂಜು ಆಚಾರಿ ಬನವಾಸಿ ಸರ್ ಅವರು, ಇನ್ನೊಂದೆಡೆ ಸಹ ತೀರ್ಪುಗಾರರಾಗಿ ಸಾಯಿ ಸ್ಪೋರ್ಟ್ಸ್ ಇದರ ಮಾಲೀಕರಾಗಿರುವಂತಹ ದಿನೇಶ್ ಗೌಡ ಸಿರಸಿ, ಹಾಗೆ ಇನ್ನೊಂದೆಡೆ ನಮ್ಮ ಆತ್ಮೀಯರು ಕೂಡ ಪ್ರಶಾಂತ್ ದೇವಾಡಿಗ ಯಲ್ಲಾಪುರ ಬರಡಿ.
ಸರ್, ಟೈಮ್ ಔಟ್ ಅವ್ರದಲ್ಲ.
ರೈಡಲ್ಲಿ ಚಂದು.
ಬೃಂದಾ ವಾರಿಯರ್ಸ್ ಹತ್ತು,
ಬೃಂದಾ ವಾರಿಯರ್ಸ್ ಹತ್ತು,
ಬೃಂದಾ ವಾರಿಯರ್ಸ್ ಆರು ಆರು ಯಜ್ಞ ಹತ್ತು,
ಆರು, ಯಜ್ಞ ಹತ್ತು,
ಯಜ್ಞ ಹನ್ನೆರಡು,
ಹನ್ನೆರಡು,
ಆರಲ್ಲ
ಆರು,
ಬಾರಾಚೆ ಹನ್ನೆರಡು ಆರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಭಟ್ಕಳದ ಪ್ರತಿಭೆ ಕಾದು ನೋಡಬೇಕಾಗಿದೆ. ಅನುಭವಿ ಆಟಗಾರ ಈಗಾಗಲೇ ಉತ್ತಮವಾದ ಟ್ಯಾಕಲ್. ಮತ್ತೆ ಮತ್ತೆ ನೀ ಬಿಡೆ ನಾ ಕೊಡೆ.
ಯಜ್ಞ ಹದಿಮೂರು,
ಯಜ್ಞ ಯಜ್ಞ ವಾರಿಯರ್ಸ್ ಹದಿಮೂರು,
ಬೃಂದ ಆರು, ಬೃಂದ ಆರು,
ಬೃಂದ ವಾರಿಯರ್ಸ್ ಆರು. Thirteen six in favour of Yajna boys Barali ಹದಿಮೂರು, ಬೃಂದ ವಾರಿಯರ್ಸ್ ಆರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಬ್ರೂಮ್ ದಯಾ, ಈಗಾಗಲೇ ಬ್ರೂಮ್ ದಯು ಎನ್ಕೌಂಟರ್ ದಯಾ
ಎಂಟು ಹದಿಮೂರು,
ಟೂ ಪಾಯಿಂಟ್ಸ್.
ಎಂಟು ಹದಿಮೂರು,
ಎಂಟು ಹದಿಮೂರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಇನ್ನೊಂದು ಕಡೆ ನಮ್ಮ ಆಡಿಯನ್ಸ್ ನಿದ್ರೆ ಬರ್ತಾ ಇದೆ. ಬೋನಸ್ ಆನ್ ಆಗಿದೆ. ಬಲಿಷ್ಠ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವ ಎರಡು ತಂಡಗಳು, ಒಂದು ಬೋನಸ್. ಅದರ ತಂಡದ ಅಂಕಗಳು
ಹದಿನಾಲ್ಕು ಎಂಟು,
ಹದಿನಾಲ್ಕು ಎಂಟರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಆದರೆ ನಮಗೆಲ್ಲ ಬೋನಸ್ ಕೊಡುವುದು ದೀಪಾವಳಿಗೆ ಮಾತ್ರ. ಕಬಡ್ಡಿಯಲ್ಲಿ ಹಾಗಲ್ಲ, ಯಾವಾಗ ಬೇಕಿದ್ರು ಬೋನಸ್ ಕೊಡ್ತಾರೆ. ಉತ್ತಮವಾದ ಟ್ಯಾಕಲ್. ಈ ಮೂಲಕ ತಂಡದ ಅಂಕಗಳು ಹದಿನೈದು ಎಂಟರಲ್ಲಿ ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ.
ಹದಿನೈದು ಎಂಟು, ಹದಿನೈದು ಯಜ್ಞ, ಹದಿನೈದು ಯಜ್ಞ ಬೃಂದ ಯಜ್ಞ
ಹಾಫ್ ಟೈಮ್ ಗೋಲ್ ಚೇಂಜ್. ಹದಿನೈದು ಯಜ್ಞ ಬಾಯ್ಸ್ ಬರಳಿ, ಎಂಟು ಬೃಂದ ವಾರಿಯರ್ಸ್.
ಎಂಟು ಬೃಂದ ಪಾಯಿಂಟ್
ಹದಿನೈದು ಎಂಟು.
ಎಂಟು.
ಆಟಗಾರರ ಬದಲಾವಣೆ. ಅಂಕಣದ ಒಳಗಡೆ ದಯ್ಯೂರ್ ಅವರನ್ನು ಗುರುತಿಸಿಕೊಳ್ತಾ ಇದ್ದಾವೆ. ಹಾಗೆ ಅತಿ ದೂರದಿಂದ ಬಂದಿರುವಂತ ಎಲ್ಲ ಆಟಗಾರರಿಗೂ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.
ಮ್ಯಾಗಿನ ಲೈನ್
ಆ ಲೈನೇ ಕಟ್ ಮಾಡು, ನಮ್ಗೆ ಯಾರು ಹೇಳೋರಿಲ್ಲ.
ನಮಗೆ ನಾವೇ ಗೋಡೆಗೆ ಮಣ್ಣು.
ಸಿವಾರಿ ಕರಾವಳಿಯ ಹುಡುಗ ಮಾರುತಿ, ಅನುಭವಿ ಆಟಗಾರ ಕೂಡ. ಸಮುದ್ರದ ಉಪ್ಪು ನೀರಿನ ಮೀನುಗಳನ್ನು ತಿಂದಿರುವಂತ ದೇಹ ಮಾರುತಿ. ಮನೋಜ್ ಹೊನ್ನಾವರ ಹಾಗೂ ಸಂದೀಪ್ ಕುಮಟ, ಆದಷ್ಟು ಬೇಗ ನಿಮ್ಮ ಮಾಲಕರು ಹುಡುಕ್ತಾ ಇದ್ದಾರೆ, ಸಂಪರ್ಕಿಸಬೇಕು. ಸಂದೀಪ್ ಹೆಬ್ಬೈಲ್ ಕುಮಟ ಹಾಗೆ
ಹದಿನೈದು ಒಂಬತ್ತು.
ಕೆರವಳ್ಳಿ ಮೂಲದ ಹೊನ್ನಾವರದ ಮನೋಜ್, ನಿಮಗಾಗಿ ನಿಮ್ಮ ಸಹ ಆಟಗಾರರು ಹುಡುಕ್ತಾ ಇದ್ದಾರೆ, ಆದಷ್ಟು ಬೇಗ ಸಂಪರ್ಕಿಸಬೇಕು.
ಹದಿನೈದು ಒಂಬತ್ತು.
ಹದಿನೈದು ಒಂಬತ್ತರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಗೊಬ್ಬರಗಳದು.
ಬಾಬು ವಾಪಸ್ ಸ್ಥಾನಕ್ಕೆ.
ಚಾನಲ್ ಅದೇ ಚಾನ್ಸ್ ತೇಟಿ ಮಂದಿ ಲೇಟಿ ಮಾಡಿ.
ಸಿವಾರಿ ಮತ್ತೆ ಭಟ್ಕಳದ ಮಹೇಶ.
Third raid. ಹತ್ತು ಹದಿನೈದು.
ಅರ್ಧ ಅರ್ಧ ಹಾಕಿ ಚೆಲ್ಲಾಕುರಿ ಮೈ ಮೇಲೆ ಇಲ್ಲೆಲ್ಲ ಅರ್ಧ ಅರ್ಧ ಸ್ವಲ್ಪ ಸ್ವಲ್ಪ ಹಾಕಿ.
ಹತ್ತು ಹದಿನೈದು.
ನೀ ತಗೋಬೇಡ ಮತ್ತೆ.
ನಾನು ಅರ್ಧ ಅರ್ಧ ಹಾಕಿ
ಬರೇ.
ಮಗ ಒಂದಾಡ್ಬೇಡ ಅಣ್ಣ, ಬೇಕಿಲ್ಲ ಒಂದಾಡ್ಸ್ಬೇಡ, ಚಾ ಕುಡಿತೆ.
ಹ್ಮ್
ಹಾ, ಕರೀದೆ ಕರಿ.
ತೀನ್ ಪರ್ಮನೆಂಟ್ ಆಗೋದು ಆಧಾರ ಮಂಟ ಆಗೋದು.
ಎಷ್ಟು ಸರ್? ಸರ್ ಪಾಯಿಂಟ್ ಎಷ್ಟು?
ಮೂರು ಮೂರು.
ಸೂಪರ್ ರೈಡ್. ತಂಡದ ಅಂಕಗಳು
ಹದಿನೆಂಟು ಹತ್ತು.
ಹದಿನೆಂಟು ಹತ್ತರಲ್ಲಿ ಮುಂದಿನ ಪಂದ್ಯಾಟಕ್ಕಾಗಿ ಮಹಾಸತಿ ಬಾಯ್ಸ್, ವರದೇಶ್ವರ ಬಾಯ್ಸ್ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ರೆಡಿಯಾಗಿರಿ ತಿಳಿಸಿಕೊಳ್ತಾ ಇದ್ದೇವೆ. ದಯಮಾಡಿ
ಇವು ಎಕ್ಲ ಲೋಡ್ ಬಾರಿ ಬಾರಿ ಹೋತು.
ಈಗಾಗಲೇ ಮುಂದಿನ ಪಂದ್ಯಾಟಕ್ಕಾಗಿ ಮಹಾಸತಿ ಬಾಯ್ಸ್, ವರದೇಶ್ವರ ಬಾಯ್ಸ್
ಹನ್ನೊಂದು ಹದಿನೆಂಟು.
ಇನ್ನೊಂದೇ ಜಾತಿ ಬಲ್ಲ ಗೇಟ್ ಗೇಟ್ ಹೋಗ್ತದೆ.
ಹಾ
ದಯಮಾಡಿ ಸಂದೀಪ್ ಗುಮ್ಟಾ, ವರದೇಶ್ವರ ಬಾಯ್ಸ್,
ಹನ್ನೊಂದು ಹನ್ನೊಂದು ಎಂಟು.
ಮನೋಜ್ ಅವರ ಎರಡು ಎರಡು ಐಕಾನ್ಗಳು ನಿಮ್ಮ ತಂಡದ ಓನರ್ ಹುಡುಕ್ತಾ ಇದ್ದಾರೆ, ನಿಮ್ಮನ್ನು ಆದಷ್ಟು ಬೇಗ ಸಂಪರ್ಕಿಸಬೇಕು.
ಹನ್ನೊಂದು ಎಂಟು.
ಎಷ್ಟಾಯ್ತು ಎಷ್ಟಾಯ್ತು?
ಹನ್ನೊಂದು ಎಂಟು.
ಹನ್ನೊಂದು ಎಂಟಾ?
ಹನ್ನೊಂದು ಎಂಟು.
ಹನ್ನೊಂದು ಎಂಟರಲ್ಲಿ ಮಾರುತಿ ಒಂದು ತುರ್ತು ಸಭೆ.
ಹಾ ಹದಿನೆಂಟು. ಹದಿನೆಂಟು ಹನ್ನೊಂದು.
ಹದಿನೆಂಟು ಐದು ಅಂಕದ ಮುನ್ನಡೆ.
ಅಯ್ಯೋ ಹಾತ್ ಪ್ಯಾಲಾಗಿದ ಅಲ್ಲ ರೈಡ್ ಕಸ ಭಾವ.
ಪಾಯಗಿರಲ್ಲ ಹೇಳಿ ಮಾಡುದಿಲ್ಲ ಪಾಪ.
ಇಲ್ಲಿ ಯಾರಿಗಿದೆಯೋ ಅಷ್ಟೆಲ್ಲ ಹಂಪರ್ಗಳು.
ಮ್ಯಾಚ್ ಮುಗಿದ್ಮೇಲೆ ತಗೋಬಾ, ನಂಗೆ ಈಗ ಫುಲ್ ಸರಿ ಕುಡ್ದಂಗ ಆಗಿ.
ಮತ್ತೊಂದು
ಟೈಮ್ ಔಟ್ ಯಾರ್ದ?
ಯಾರು
ಪಾಯಿಂಟ್ ಇಲ್ಲಲ್ಲ ಇದು.
ಯಜ್ಞ ನಮ್ಮೂರ ಶಾಮಿ ಟ್ರೂಪ್
ಹಾ, ಅಂಕಗಳು ಹದಿನೆಂಟು ಹದಿಮೂರು,
ಎಷ್ಟು
ಹದಿನೆಂಟು ಹದಿಮೂರು,
ಹದಿನೆಂಟು ಹದಿಮೂರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಹಾ ಆಡ ಏನಿಲ್ಲ. ಓಡಿ ಓಡಿ
ಹದಿನಾಲ್ಕು
ಒಂದು ಅಂಕ ಸೇರ್ಪಡೆ ಈ ಮೂಲಕ ಥರ್ಡ್ ರೈಡ್.
ಹದಿನಾಲ್ಕು ಹದಿನೆಂಟು, ಹದಿನಾಲ್ಕು ಹದಿನೆಂಟು,
ಹದಿನಾಲ್ಕು ಹದಿನೆಂಟರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಹದಿನಾಲ್ಕು ಬೃಂದಾ ವಾರಿಯರ್ಸ್,
ಹದಿನಾಲ್ಕು ಬೃಂದಾ ವಾರಿಯರ್ಸ್,
ಹದಿನೆಂಟು ಯಜ್ಞ,
ಹದಿನೆಂಟು ಯಜ್ಞ ಬಾಯ್ಸ್ ಬರಡಿ. ಯಜ್ಞ ಬಾಯ್ಸ್ ತಂಡದ ಆಟಗಾರ
ಯಜ್ಞ ಹತ್ತೊಂಬತ್ತು, ಹತ್ತೊಂಬತ್ತು ಹದಿನಾಲ್ಕು,
ಸುವೇಗದ ದಾಳಿಯಲ್ಲಿ ಮಹೇಶ.
ಹತ್ತೊಂಬತ್ತು ಹದಿನಾಲ್ಕು,
ಆ ಚಿರತೆಯ ವೇಗದಷ್ಟು ವೇಗದನ್ನು ಹೊಂದಿರುವಂತಹ ಮಹೇಶ್ ಭಟ್ಕಳ.
ಪಾಯಿಂಟ್
ಜಿಗಿಯುವ ಜಿಂಕೆ ಭಟ್ಕಳದ ಚಿರತೆ.
ಹದಿನೈದು ಹತ್ತೊಂಬತ್ತು,
ಕೊನೆಯ ಐದು ನಿಮಿಷಗಳ ಆಟ ಮಾತ್ರ ಬಾಕಿ. ಲಾಸ್ಟ್ ಫೈವ್ ಮಿನಿಟ್ಸ್.
ಹದಿನೈದು ಹತ್ತೊಂಬತ್ತು,
ಎರಡು ತಂಡದ ನಾಯಕರ ಹದಿನೈದು ಹತ್ತೊಂಬತ್ತು. ರೈಡಲ್ಲಿ
ಪ್ರಶಾಂತ್ ಅಣ್ಣ ಹಳಿಯಾಳದವನ?
ಈಗಾಗಲ ತಪ್ಪು ಮಾಡಿದ ದಯ್ಯು
ಬೋನಸ್
ಒಂದು ಬೋನಸ್, ಒಂದು ಟಚ್ ಪಾಯಿಂಟ್.
ಇಪ್ಪತ್ತೊಂದು ಹದಿನೈದು,
ಇಪ್ಪತ್ತೊಂದು ಹದಿನೈದರಲ್ಲಿ ಯಜ್ಞ ಬಾಯ್ಸ್ ಬರಡಿ ಇಪ್ಪತ್ತೊಂದು.
ಧಾರವಾಡ ಧಾರವಾಡದ
ಸುಲಭವಾದ ಟ್ಯಾಕಲ್ ಕೂಡ ಡಬಲ್ ಆಂಕಲ್ ಹೋಲ್ಡ್.
ಇಪ್ಪತ್ತೆರಡು ಹದಿನೈದು, ಇಪ್ಪತ್ತೆರಡು ಹದಿನೈದು,
ಇಪ್ಪತ್ತೆರಡು ಹದಿನೈದರಲ್ಲಿ ರೈಡಲ್ಲಿ ಧಾರವಾಡದ ಬಾಬು.
ಹೊಳಿಯಾಳದ ಬಾ
ಕೊನೆಯ ನಾಲ್ಕು ನಿಮಿಷಗಳ ಆಟ ಮಾತ್ರ ಬಾಕಿದೆ.
ಹೊಳಿಯಾಳ ಧಾರವಾಡ ಅಂತ
ಸುಲಭವಾದ ಟ್ಯಾಕಲ್.
ಹದಿನಾರು ಇಪ್ಪತ್ತೆರಡು,
ಎಷ್ಟು?
ಹದಿನಾರು ಇಪ್ಪತ್ತೆರಡು ರೈಟಲ್ಲಿ ಬ್ರೂಮ್ the you.
ಇಪ್ಪತ್ತೆರಡು, ಆರು ಪಾಯಿಂಟ್ ಲೀಡು.
ಹೇಳೋದೇನೆ ಲೋಕಲ್ ಕಬಡ್ಡಿ
ಆರು ಅಂಕದ ಮುನ್ನಡೆ ಜಾನ್ ಮ್ಯಾನ್. ಲೈನ್ ರೆಫ್ರಿಗಳ ಬಿ ಅಲರ್ಟ್ ಆಗಿರಿ. ರೈಡರ್ ಔಟ್ ಎಂದು ಘೋಷಣೆ.
ಇಪ್ಪತ್ಮೂರು ಹದಿನಾರು.
ಇಪ್ಪತ್ಮೂರು ಹದಿನಾರರಲ್ಲಿ ಚಂದು ಕಬ್ಬೆ.
ಇದು ಮಿಸ್ಟೇಕ್, ಇದು ಮಿಸ್ಟೇಕ್.
ಅಲ್ಲಿ ಮತ್ತೆ ಮತ್ತೆ ಮಿಸ್ಟೇಕ್ ಕಂಡು ಬರ್ತಾ ಇದೆ.
ಇಪ್ಪತ್ನಾಲ್ಕು ಹದಿಮೂರು.
ಇಪ್ಪತ್ನಾಲ್ಕು ಹದಿಮೂರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಕೊನೆಯ ಮೂರು ನಿಮಿಷಗಳ ಆಟ ಮಾತ್ರ ಬಾಕಿ. Last three minutes. ಒಂದು ಟ್ಯಾಕಲ್, ಮತ್ತೆ ಮತ್ತೆ ರಕ್ತ, ಮೂಳೆ, ಮಾಂಸಗಳ ಬಲಿಷ್ಠವಾದ ಹಿಡಿತ ಸೇರ್ಪಡೆ.
ಇಪ್ಪತ್ತೈದು ಹದಿನಾರು.
ಸಾಟ बघले नाही मैनळी मैनळी ती रायडर करत इंजुरी झाली ती
ಇದು ಮೊಸಳೆಯ ಹಿಡಿತ.
ಇಪ್ಪತ್ತೈದು ಹದಿನಾರು.
पायाला ते मारू तिकडून साडे
हळदी कलर चड्डी कुठला?
ಇಪ್ಪತ್ತೈದು ಹದಿನಾರು ಪಾಯಿಂಟ್.
ಇಪ್ಪತ್ತೈದು ಹದಿನಾರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
मस्त का हा मंगाशी टॅकल करते
क्या एवढे प्रो केले मॅच बरोबर नाही सगळं पुंड कुंड आता त्या मोडून यायचं मग क्या होईल तिकडे उपर आहे.
ಒಂದು ಕಡೆ ಸುಪಡೆಗಳು ಆಗಿದೆ. ತಂಡದ ಅಂಕಗಳು
ಎಷ್ಟಣ್ಣ ಸ್ಕೋರ್ ಅಣ್ಣ?
ಟೈಮ್ ಔಟ್ ಎರಡಾಯ್ತು.
Score score score.
ಇಪ್ಪತ್ತೈದು ಹದಿನಾರು.
ಇಪ್ಪತ್ತೈದು ಹದಿನಾರು ಇನ್ ಫೇವರ್ ಆಫ್ ಯಜ್ಞ.
ಇಪ್ಪತ್ತೈದು ಯಜ್ಞ ಯಜ್ಞ ಇಪ್ಪತ್ತೈದು, ಬೃಂದ ಇಪ್ಪ ಹದಿನಾರು.
ಯಜ್ಞ ಇಪ್ಪತ್ತೈದು, ಬೃಂದ ಹದಿನಾರು.
ಬೃಂದ ಹದಿನಾರು.
ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ನೀರನವರು, ಧನ್ಯವಾದಗಳು. Congratulation brother. ಉತ್ತಮವಾದ ದಾಳಿ ಕೂಡ ಒಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ
ಹದಿನೇಳು ಇಪ್ಪತ್ತೈದು.
ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿ. Last two minutes.
बरं खेळायचं त्याच्यात त्यांना घेतलं नाही म्हणजे
ಹದಿನೇಳು ಇಪ್ಪತ್ತೈದು.
ಹದಿನೇಳು ಇಪ್ಪತ್ತೈದು.
ಇಪ್ಪತ್ತೈದು.
ಈ ಸಲ ಕಪ್ ಯಾರ್ದು? ಈ ಸಲ ಕಪ್ ಯಾರ್ದು? ಈ ಸಲ ಕಪ್ ನಮ್ದೆ, ಯಾರ್ದು ಅಲ್ಲ. ಈ ಸಲ ಕಪ್ ನಮ್ದೆ. ಈ ಸಲ ಕಪ್ ಯಾರ್ದು ಅಂತ ಗೊತ್ತಿದೆಯಾ ಪ್ರೇಕ್ಷಕರೇ? ಈ ಸಲ ಕಪ್ ಅಂಗಡಿಯವ್ರದ್ದು. ಮತ್ತೊಂದು ಅಂಕ ಸೇರ್ಪಡೆಗೊಳ್ತಾ ಇದೆ ಈ ಮೂಲಕ
ಹದಿನೆಂಟು ಇಪ್ಪತ್ತೈದು.
ಹದಿನೆಂಟು ಇಪ್ಪತ್ತೈದು.
Third raid.
Third raid, do or die. ಬಾಬುವಿನ ಬಂಧನವಾಗಿದೆ. ಒಂದು ತುರ್ತು ಸಭೆ.
ಹತ್ತೊಂಬತ್ತು ಇಪ್ಪತ್ತೈದು. ಬೃಂದ ಟೈಮ್ ಔಟ್. ಬೃಂದ ಟೈಮ್ ಔಟ್. ಹತ್ತೊಂಬತ್ತು
ಹತ್ತೊಂಬತ್ತು ಇಪ್ಪತ್ತೈದು.
ಆರು ಲೀಡು.
ಆಲ್ ಔಟ್ ಆದ್ರೆ ಹೋಯ್ತು ಹೋಯ್ತು ಮತ್ತೆ.
ನಿನ್ನ ಟೈಮ್ ಸರ್ ಅಲ್ಲೇ ಇಲ್ಲ. ಎರಡೇ.
ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಈ ಒಂದು ನಿಮಿಷದಲ್ಲಿ ಚಿಪ್ಪಗೇರಿಯಲ್ಲಿ ಭೂಕಂಪ ಆಗ್ತದೆ.
हवा बघा तुम्ही मग घेतलं हवा बघ.
ಇಪ್ಪತ್ತಾರು ಹತ್ತೊಂಬತ್ತು.
ಇಪ್ಪತ್ತಾರು ಹತ್ತೊಂಬತ್ತರಲ್ಲಿ ರೈಟಲ್ಲಿ ಮಿರ್ಜಾನ್ ಮೂಲದ ಆಟಗಾರ ಸಂಖ್ಯೆ ಎಪ್ಪತ್ತೇಳರ ನ್ಯಾಷನಲ್ ಅಲ್ಲಿ ಆಡಿರುವಂತಹ ಹೆಮ್ಮೆಯ ಪ್ರತಿಭೆ ಕುಮಟಾ ಮೂಲದ ಮಿರ್ಜಾನ್ ಆಟಗಾರ.
ಮನೆಯಲ್ಲಿ
ಸಿವಾರಿ ವಿಗ್ಗು ಒಂದು ಅಂಕದ ಮೂಲಕ ತಂಡದ ಅಂಕಗಳು ಇಪ್ಪತ್ತೇಳು
ಏ, ಇದು ಪಾಯಿಂಟ್ ಪಾಯಿಂಟ್ ಐತೆ ಯಾರಿಗೆ?
ಇಪ್ಪತ್ತೇಳು ಇವ್ರಿಗೆ.
ಯಜ್ಞ.